ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಮಳ್ಳೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾರದಾ ಪೂಜೆ ಶಾಲಾ ವಾರ್ಷಿಕೋತ್ಸವ ಸಮಾರಂಭದ ಅಂಗವಾಗಿ ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆದು ಅದ್ದೂರಿಯಾಗಿ ನಡೆದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಶ್ರೀ ಪೂರ್ಣಾನಂದ ಸ್ವಾಮೀಜಿಯವರು ವೇದಿಕೆಯನ್ನು ಹಂಚಿಕೊಂಡು ಉದ್ಘಾಟಿಸುವ ಮುಖಾಂತರ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀನಿವಾಸರವರ ಸಹಯೋಗದಿಂದ ಮಾನವ ಹಕ್ಕುಗಳ ಮಾಧ್ಯಮ ಸಂಘಟನೆ ಅಶೋಕ್ ರವರ ಆಯೋಜಕತ್ವದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಜಯಲಕ್ಷ್ಮಮ್ಮ ಹಾಗೂ ಶಿಕ್ಷಕಿಯರ ತಂಡದ ನೇತೃತ್ವದಲ್ಲಿ ಕಾರ್ಯಕ್ರಮವು ಬಹಳ ಅದ್ದೂರಿಯಿಂದ ನಡೆಯಿತು. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನರೇಂದ್ರರವರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಚಂದ್ರಕಲಾರವರ ಸಹಭಾಗಿತ್ವದಲ್ಲಿ ಸದಸ್ಯರಾದ ನರಸಿಂಹಮೂರ್ತಿ, ಮಂಜುನಾಥರವರು ಭಾಗಿಯಾಗಿದ್ದರು. ಪ್ರಮುಖರಾದ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದಂಥ ಮುನಿಯಪ್ಪ, ಮುಖಂಡರಾದ ಬಿಎಸ್ಪಿ ತಾಲೂಕು ಅಧ್ಯಕ್ಷರಾದಂಥ ವೆಂಕಟರಾಮಪ್ಪ ಹಾಗೂ ಹಾಲು ಉತ್ಪಾದಕ ಸಹಕಾರಿ ಸಂಘದ ಮಾಜಿ ಸದಸ್ಯರಾದ T M Devaraj, S S T taluk ಅಧ್ಯಕ್ಷರಾದಂಥ ವೆಂಕಟರಾಮಪ್ಪ, ಪಾಸ್ಟರ್ ಸತ್ಯನಾರಾಯಣಪ್ಪ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಭಾರತೀಯ ಸೇವಾ ಸಮಿತಿ ಸಂಸ್ಥಾಪಕರು, ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಎಚ್ ಎಂ ಉಡಿ ಚಿನ್ನಿರವರು, ರಾಮಚಂದ್ರರವರು ಹಾಗೂ ಮಾನವ ಹಕ್ಕುಗಳು ಮಾಧ್ಯಮ ಸಂಘಟನೆ ಸಂಸ್ಥಾಪಕರು, ರಾಜ್ಯ ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ಹಾಗೂ ನಿವೃತ್ತ ಶಿಕ್ಷಕರಾದ ಶಕುಂತಲಮ್ಮ, ಲೀಲಾವತಮ್ಮ, ವರಲಕ್ಷ್ಮಮ್ಮ, ಗಿರಿಜಮ್ಮ ರವರಿಗೆ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಉದ್ದೇಶಿಸಿ ಮಾತನಾಡಿದ ಮಾನವ ಹಕ್ಕುಗಳ ಮಾಧ್ಯಮ ಸಂಘಟನೆಯ ರಾಜ್ಯಾಧ್ಯಕ್ಷ ಅರುಣ್ ಕುಮಾರ್ ತನ್ನ ಬಾಲ್ಯ ಜೀವನವನ್ನು ನೆನಪಿಸುತ್ತಾ ವೇದಿಕೆ ಮೇಲೆ ಇರುವ ತನ್ನ ಗುರುಗಳಾದ ಮಂಜುನಾಥ್ ರವರ ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ನಗೆಯ ಚಟಾಕಿಯನ್ನು ಬೀಸಿದರು. ಜೊತೆಗೆ ಈ ವೇದಿಕೆ ಅರ್ಥಮೂಲ್ಯವಾದ ಸಂದರ್ಭ ಎಂದು ಕಾರ್ಯಕ್ರಮದ ಕುರಿತು ಮಾತನಾಡಿದ್ದಾರೆ. ನಂತರ ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಚ್ ರಾಮಚಂದ್ರರವರು ಮಾತನಾಡುತ್ತಾ ಈ ಕಾರ್ಯಕ್ರಮದ ಕುರಿತು ತನ್ನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸರ್ಕಾರಿ ಶಾಲೆಗಳನ್ನು ಉಳಿಸುವ ಮತ್ತು ಬೆಳೆಸುವ ನಿಟ್ಟಿನಲ್ಲಿ ಸದಾ ನಾವು ನಿಮ್ಮೊಂದಿಗೆ ಬೆಂಬಲವಾಗಿ ನಿಲ್ಲುತ್ತೇವೆ ಎಂದು ಈ ಕಾರ್ಯಕ್ರಮದ ಕುರಿತು ತಿಳಿಸಿದರು. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಗಣ್ಯರಿಗೆ ಸನ್ಮಾನವನ್ನು ನೆರವೇರಿಸಲಾಯಿತು. ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಸದಾ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗಲಿ ಎಂದು ಬಯಸುತ್ತಾ ಸದಾ ನಿಮ್ಮೊಂದಿಗೆ Vishwagnani news ಮಾಧ್ಯಮ.
ಒಂದು ಸಾರಿ ಓದೋದಕ್ಕೆ ರುಚಿ ಹತ್ತಿಸಿ, ಮೂರು ನಾಲ್ಕು ಐದನೇ ಐದು ಆರನೇ ಕ್ಲಾಸ್ನಲ್ಲಿ ಮಗು ತಂತಾನೇ ಬೆಳೀತಾ ಹೋಗ್ತದೆ. ನಮ್ಮ ಹಿರಿಯರೆಲ್ಲ ಹಾಗೆ ಬೆಳೆದಿರ್ತಕ್ಕಂಥದ್ದು. ಆ ಓದುವ ಹವ್ಯಾಸ, ಓದುವ ಹಸಿವಿದ್ದಾಗ ಮಾತ್ರ ವ್ಯಕ್ತಿ ಬೆಳಿಲಿಕ್ಕೆ ಸಾಧ್ಯ, ಮಗು ಬೆಳಿಲಿಕ್ಕೆ ಸಾಧ್ಯ. ಹಾಗಾಗಿ ಆ ಎಲ್ಲ ಪೋಷಕರಲ್ಲಿ ವಿನಂತಿ, ನಮ್ಗೇನು ಕೊಡದಲ್ಲಿರೋ ಚಿಂತೆ ಇಲ್ಲ, ಮಕ್ಕಳಿಗೆ ಒಂದಷ್ಟು ಓದುವುದಕ್ಕೆ ಸಮಯ ಕೊಡೋಣ, ಶಾಲೆಗಳಲ್ಲಿ ಓದಿಸೋಣ, ಮನೆಗಳಲ್ಲಿ ಓದಿಸೋಣ, ಆ ಮಗುಗೆ ಓದೋದಕ್ಕೆ ಒಂದು ಅವಕಾಶವನ್ನ ಕೊಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಲಿ.
ಹಂಬಲಿಸಿ ಶಾಲೆಗೆ ಬಂದು ವಿದ್ಯೆಯನ್ನು ಕಲಿಯುವಂತವರಿಗೆ ವಿದ್ಯಾರ್ಥಿ ಅಂತ ಕರೀತಾರೆ. ಶಿಕ್ಷಣ ಅನ್ನುವಂಥದ್ದು ನಮ್ಮ ಮನಸ್ಸಿಗೆ ಸಿಗಬೇಕಾಗಿರುವಂಥದ್ದು. ಅದಕ್ಕೆ ಸ್ವಾಮಿ ವಿವೇಕಾನಂದರ ಮಾತು, ಶಿಕ್ಷಣ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡಿದಾಗ ವಿವೇಕಾನಂದರು ಹೇಳ್ತಾರೆ, ಈಗಾಗಲೇ ನಮ್ಮಲ್ಲಿರುವಂತಹ ಪರಿಪೂರ್ಣತೆಯನ್ನ ಅಥವಾ ಜ್ಞಾನವನ್ನ ವ್ಯಕ್ತಗೊಳಿಸೋದಕ್ಕೆ ಇರುವಂತಹ ಮಾಧ್ಯಮವನ್ನ ಶಿಕ್ಷಣ ಅಂತ ಕರೀತಾರೆ. ನಮ್ಮಲ್ಲಿ ಈಗಾಗಲೇ ಆ ಜ್ಞಾನ ಇರುತ್ತೆ, ಪ್ರತಿಯೊಬ್ಬ ವ್ಯಕ್ತಿಯ ಅಂತರಂಗದಲ್ಲಿ ಜ್ಞಾನ ಇರುತ್ತೆ, ಅದನ್ನ ಹೊರತರುವಂಥದ್ದು ಅಂತ. ಇಂಗ್ಲಿಷ್ನಲ್ಲಿ ಹೇಳೋದಾದ್ರೆ ಎಜುಕೇಶನ್ ಅಂತ. ಎಜುಕೇಶನ್ ಅನ್ನುವಂಥ ಪದ ಎಲ್ಲಿಂದ ಬಂತು ಅಂದ್ರೆ ಎಡುಕೇರ್ ಅಂತ, ಅಂದ್ರೆ ಬ್ರಿಂಗ್ ಔಟ್ ಅಂತ. ನಮ್ಮೊಳಗಡೆ ಇರುವಂಥದ್ದನ್ನ ಹೊರ ಹೊರಗಡೆ ವ್ಯಕ್ತಗೊಳಿಸೋದು. ಇದಕ್ಕೆ ಬೇಕಾಗಿರುವಂಥದ್ದು ಏನು ಅಂದ್ರೆ ನಿಯಮ.
ಯಾವ ಶಿಕ್ಷಣ ಸಂಸ್ಥೆಯಲ್ಲಿ ನಿಯಮಗಳು ಬಹಳ ಅಚ್ಚುಕಟ್ಟಾಗಿ ಆ ಪಾಲನೆ ಆಗ್ತಾ ಇರುತ್ತೋ, ಆ ನಿಯಮಗಳ ಪಾಲನೆ, ಅಲ್ಲಿ ಶಿಕ್ಷಣ ಅನ್ನುವಂಥದ್ದು ಕೂಡ ಸಮರ್ಪಕವಾಗಿ ಅವರಿಗೆ ಸಿಗ್ತಾ ಇರುತ್ತೆ. ನಾವೆಲ್ಲ ಹಿಂದೆ ಗಮನಿಸಿರೋ ಹಾಗೆ ಗುರುಕುಲ ಶಿಕ್ಷಣ ಪದ್ಧತಿ ಇತ್ತು. ಆಮೇಲೆ ಇಂಗ್ಲಿಷ್ ಎಜುಕೇಶನ್ ಸಿಸ್ಟಮ್ ಆಗಿ ಕನ್ವರ್ಟ್ ಆಗ್ಬಿಟ್ಟಿದೆ. ಯಾವುದೇ ಆಗಿದ್ರು ಕೂಡ ಮುಖ್ಯವಾದ ಉದ್ದೇಶ ಮನಸ್ಸಿಗೆ ಸಂಸ್ಕಾರವನ್ನು ಕೊಡುವಂಥದ್ದು. ಎರಡನೇದಾಗಿ ಶಿಕ್ಷಣದಿಂದ ನಮ್ಮಲ್ಲಿರುವಂತಹ ಹಲವಾರು ಕಲೆಗಳು ಅದು ವ್ಯಕ್ತವಾಗುತ್ತೆ. ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಯಾವುದೋ ಒಂದು ವಿಧವಾದ ಶಕ್ತಿಯನ್ನ ಭಗವಂತ ಅವರಲ್ಲಿಟ್ಟು ಕಳಿಸಿರ್ತಾನೆ. ಪ್ರತಿಯೊಂದು ಮಗುವಿಗೂ ಅದರದೇ ಆದ ಒಂದು ಪಾತ್ರ ಇರುತ್ತೆ ಈ ಸಮಾಜದಲ್ಲಿ. ಗುರುಗಳು, ಶಿಕ್ಷಕರು ಹೆಚ್ಚು ಸಮಯ ಆ ವಿದ್ಯಾರ್ಥಿಗಳೊಂದಿಗೆ ಕಳೀತಾ ಇರ್ತಾರೆ ಸಮಯವನ್ನ. ಆ ವಿದ್ಯಾರ್ಥಿಗಳಲ್ಲಿರುವಂತಹ ಸಾಮರ್ಥ್ಯವನ್ನ, ಕಲೆಯನ್ನ ಅವರು ಪತ್ತೆ ಹಚ್ಚಿ ಅದನ್ನ ಹೊರತರಬೇಕು. ಅದನ್ನ ಶಿಕ್ಷಣ ಅಂತ ಕರೀತಾರೆ. ಮತ್ತೊಂದು ಅರ್ಥದಲ್ಲಿ ವಿದ್ಯಾ ಅಂದ್ರೇನು? ಸಾವಿದ್ಯ ಯಾ ವಿಮುಕ್ತಯೇ, ಯಾವುದು ನಮ್ಮನ್ನ ಅಜ್ಞಾನದಿಂದ ಬಿಡುಗಡೆಗೊಳಿಸುತ್ತೋ ಅದನ್ನ ವಿದ್ಯೆ ಅಂತ ಕರೀತಾರೆ. ಹೀಗೆ ಮೂಲ ಅರ್ಥವನ್ನು ತಿಳ್ಕೊಂಡಾಗ ನಮಗೆ ಈ ಶಿಕ್ಷಣ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ. ಈಗ ಯಾರು ಹೆಚ್ಚು ಶಿಕ್ಷಣವನ್ನು ಪಡ್ಕೊಂಡಿದ್ದಾರೆ, ಅದು ಸರ್ಟಿಫಿಕೇಟ್ ಅಲ್ಲಿ ಅಥವಾ ಮಾರ್ಕ್ಸ್ ಅಲ್ಲಿ ನಾವು ತಿಳ್ಕೊಳಕ್ಕಾಗಲ್ಲ. ಸ್ವಾಮಿ ವಿವೇಕಾನಂದರ ಒಂದು ಮಾತನ್ನು ನಾವಿಲ್ಲಿ ಗಮನಿಸೋಣ. ಮಹಾತ್ಮರು ಬಹಳಷ್ಟು ಜನ ಅದನ್ನು ಹೇಳ್ತಾರೆ. ಯಾರಿಗೆ ಹೆಚ್ಚು ಶಿಕ್ಷಣ ಪ್ರಾಪ್ತವಾಗಿದೆಯೋ ಅವರು ಜೀವನದಲ್ಲಿ ಕಡಿಮೆ ತಪ್ಪುಗಳನ್ನ ಮಾಡ್ತಾರೆ. ಯಾರಿಗೆ ಶಿಕ್ಷಣದ ಕೊರತೆ ಇದೆಯೋ ಅವರು ಜೀವನದಲ್ಲಿ ಪುನಃ ಪುನಃ ತಪ್ಪುಗಳನ್ನ ಪುನರಾವರ್ತನೆ ಮಾಡ್ತಾ ಇರ್ತಾರೆ ಅಂತ ಸ್ವಾಮಿ ವಿವೇಕಾನಂದರು ಮಾತು. ಯಾರೋ ಒಬ್ರು ಸ್ವಾಮೀಜಿನ ಕೇಳ್ತಾರೆ, ಮನುಷ್ಯರು ಯಾಕೆ ಮತ್ತೆ ಮತ್ತೆ ಮಾಡಿದ ತಪ್ಪನ್ನೇ ಮಾಡ್ತಾ ಇರ್ತಾರೆ ಎಂದಾಗ ಸ್ವಾಮೀಜಿ ಹೇಳಿದ ಮಾತಿಷ್ಟೇ, ಅದು ಶಕ್ತಿಯ ಕೊರತೆ. ಯಾವುದನ್ನ ಶಕ್ತಿ ಅಂತ ಕರೆದ್ರು ಅಂದ್ರೆ ನಾಲೆಡ್ಜ್ is strength ಅಂತ, ಜ್ಞಾನವೇ ಶಕ್ತಿ. ವಿದ್ಯಾಭ್ಯಾಸದ ಸಮಯದಲ್ಲಿ ಸರಿಯಾದ ನಿಯಮಗಳನ್ನ ಪಾಲನೆ ಮಾಡಿಕೊಂಡು ಶುದ್ಧವಾದ ಜೀವನವನ್ನ ಮಾಡಿದ್ದೇ ಆದ್ರೆ ಅವರ ಮನಸ್ಸಿಗೆ ಶಿಕ್ಷಣ ಚೆನ್ನಾಗಿ ಸಿಗುತ್ತೆ. ಸುಶಿಕ್ಷಿತರು ಅಂತ ಕರೀತಾರೆ ಅವ್ರನ್ನ.
ಆ ಶಿಕ್ಷಣದಿಂದ ಅವರಲ್ಲಿ ಏನ್ ಬರುತ್ತೆ ಅಂದ್ರೆ ಸಭ್ಯತೆ ಅಂತ ಬರುತ್ತೆ, ಮ್ಯಾನರ್ಸ್, ಸಭ್ಯತೆ ಬರುತ್ತೆ. ಆಮೇಲೆ ಅವರ ಮನಸ್ಸಿಗೆ ಸ್ಪಷ್ಟತೆ ಬರುತ್ತೆ. ಸ್ಪಷ್ಟತೆ ಇದ್ದಾಗ ಏನಾಗುತ್ತೆ, ಮನುಷ್ಯನಲ್ಲಿ ಕನ್ಫ್ಯೂಷನ್ ಇರಲ್ಲ. ಮಾಡೋದಾ ಬೇಡವಾ, ಇದು ಸರಿನಾ ಅದು ಸರಿನಾ ಅನ್ನುವಂಥ ಕನ್ಫ್ಯೂಷನ್ ಇರಲ್ಲ. ಹೀಗೆ ಗೊಂದಲ ಇದೆ ಅಂದ್ರೆ ಶಿಕ್ಷಣದ ಕೊರತೆ ಇದೆ ಅಂತ. ಹೀಗಾಗಿ ನಾವು ಶಿಕ್ಷಣವನ್ನ ಈ ಒಂದು ವಿಶೇಷವಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು. ಈಗ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರು ಮಕ್ಕಳ ವಿವೇಕಾನಂದ ಅಂತ ಅವರ ಮಾತುಗಳನ್ನೆಲ್ಲ ಒಂದು ಪುಸ್ತಕದಲ್ಲಿ ಇಟ್ಟಿದ್ದಾರೆ. ನಮ್ಮ ರಾಮಕೃಷ್ಣ ಆಶ್ರಮದಲ್ಲಿ ಅದು ಸಿಗುತ್ತೆ.
ಪೂಜ್ಯರಿಗೆ ಅವರ ಪಾದಗಳಿಗೆ ನಮಸ್ಕರಿಸಿ, ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸಿ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಶಾಲಾ ಮಕ್ಕಳು ಎಲ್ಲ ಬಹಳ ವಿಶೇಷ ದಿನ ಅಂತಾನೆ ಹೇಳಕ್ಕೆ ಬಯಸ್ತೀನಿ. ಈ ಒಂದು ವೇದಿಕೆಗೆ ಕರೆದಿರ್ತಕ್ಕಂತಹ ಅರುಣ್ ಮತ್ತು ಎಲ್ಲ ತಂಡದವರಿಗೆ, ಮತ್ತೆ ನನ್ನ ಸ್ನೇಹಿತ ಮಳ್ಳೂರ್ ಮಂಜು ಅಂತಾನೆ ನಮ್ಮ ಬೆಂಗಳೂರಲ್ಲಿ ಹೆಸರುವಾಸಿಯಾಗಿದ್ದಾರೆ. ನಮ್ಗೆ ಇಪ್ಪತ್ತೈದು ವರ್ಷಗಳ ಸ್ನೇಹಿತರು ಇವರು. ಇಪ್ಪತ್ತೈದು ವರ್ಷಗಳು ನಾವು ಜೊತೆಯಲ್ಲಿ ಎಲ್ಲಾ ಹೋರಾಟಗಳಲ್ಲಿ, ಎಲ್ಲಾ ಸಮಾಜಮುಖಿ ಕೆಲಸಗಳಲ್ಲಿ ನಾವು ಇಪ್ಪತ್ತೈದು ವರ್ಷಗಳಿಂದ ನಾವು ಸ್ನೇಹಿತರಾಗಿದ್ದೀವಿ. ಈ ಒಂದು ಗ್ರಾಮಕ್ಕೆ ನಮ್ಮನ್ನ ಕರೆಸೋದಕ್ಕೆ ನಿಜವಾಗ್ಲೂ ನಾವು ಋಣಿಯಾಗಿರ್ತೀವಿ. ಈ ಒಂದು ಶಾಲೆಗೆ ನಾವು ಸದಾ ಯಾವುದೇ ಒಂದು ಸೇವೆ ಆಗ್ಲಿ ನಿಮ್ ಜೊತೆಗೆ ನಾವು ಕೈ ಜೋಡಿಸ್ತೀವಿ. ನಿಮ್ ಜೊತೆಗೆ ಖಾಸಗಿ ಶಾಲೆಗಳಿಗಿಂತ ಹೆಚ್ಚಾಗಿ ಈ ಒಂದು ಶಾಲಾ ವಾರ್ಷಿಕೋತ್ಸವನ ಮಾಡ್ತಾ ಇರೋದು ನಾನು ಮೊಟ್ಟ ಮೊದಲಿಗೆ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂದ್ರೆ ಅವರವರ ಖಾಸಗಿ ಶಾಲೆಗಳಲ್ಲಿ, ಪ್ರೈವೇಟ್ ಸ್ಕೂಲು ಕಾಲೇಜುಗಳಲ್ಲಿ ಸ್ಕೂಲ್ ಡೇ ಅಂತ ಮಾಡ್ತಾರೆ. ಇಲ್ಲಿ ವಾರ್ಷಿಕೋತ್ಸವನ್ನ, ಸರಸ್ವತಿ ಪೂಜೆಯನ್ನ ಇಷ್ಟು ಅದ್ದೂರಿಯಾಗಿ ಮಾಡ್ತಾ ಇರ್ತಕ್ಕಂಥ ಶಾಲಾ ಶಿಕ್ಷಕರಿಗೆ, ಸಿಬ್ಬಂದಿ ಶಾಲೆಯಲ್ಲಿ ಈ ತರ ವಾರ್ಷಿಕೋತ್ಸವ ಮಾಡೋದಕ್ಕೆ ಎಲ್ಲರೂ ಹಿಂದೆ ಹೋಗ್ತಾರೆ. ಇಂಥ ಒಂದು ಹಳ್ಳಿ ಗ್ರಾಮದಲ್ಲಿ, ಹಳ್ಳಿಗಳಲ್ಲಿ ಈ ತರ ಒಂದು ಮೈಲೂರು ಮ- ನಮ್ಮ ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರಲ್ಲಿ ಈ ತರ ಒಂದು ಹಳ್ಳಿ ಆಗಿದ್ರು ಈ ಒಂದು ಅದ್ದೂರಿಯಾದಂತ ಒಂದು ವೇದಿಕೆಯನ್ನ ಕಲ್ಪಿಸ್ಕೊಟ್ಟು ಇದ್ದಾರೆ. ನಿಜವಾಗ್ಲೂ ನನಗೆ ಎ- ಇದನ್ನ ನಾನು ಎಲ್ಲೇ ಹೋದ್ರು ಇಡೀ ರಾಜ್ಯದಲ್ಲಿ ಯಾವುದೇ ಒಂದು ಭಾಷಣದಲ್ಲೂ ಇದನ್ನ ಉದಾಹರಣೆಯಾಗಿ ನಾನು ತಗೊಂತೀನಿ. ಮಾದರಿ ಶಾಲೆಗಳಾಗಿ ಮಾದರಿ ಆಗ್ಬೇಕು ಅನ್ನೋದೇ ನನ್ನ ಆಸೆ. ನಾವು ಎಲ್ಲಾ ಕಡೆನೂ ಈ ಒಂದು ಮಾ- ಶಾಲೆಯನ್ನ ಮಾದರಿಯಾಗಿ ತಗೊಂತೀವಿ. ಜೊತೆಗೆ ನಿಮ್ಮ ಏನು ಶಾಲೆ ಅಂದ್ರೆ ನಿಜವಾಗ್ಲೂ ಹೇಳ್ತೀವಿ, ಈ ಒಂದು ಮಳ್ಳೂರು ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ನಿಜವಾಗ್ಲೂ ಅದೃಷ್ಟವಂತರು.
ಯಾಕೆಂದ್ರೆ ಶಾಲೆ ಇಷ್ಟು ನಿಮಗೆ ಕೊಡ್ತಾ ಇದೆ ಅಂದ್ರೆ ಶಾಲೆ ಹೆಸರನ್ನು ನೀವು ಉಳಿಸ್ಬೇಕು, ತುಂಬಾ ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು, ಗ್ರಾಮದ ಹೆಸರು ಉಳಿಸ್ಬೇಕು. ಇವತ್ತಿನ ಮಕ್ಕಳು ಮಕ್ಕಳು ಏನಿದ್ದೀರಾ ನಾಳಿನ ಪ್ರಜೆಗಳು ಅಂತ ಏನ್ ಹೇಳ್ತಾರೆ ಅದನ್ನ ಪ್ರೂವ್ ಮಾಡ್ಬೇಕಾದ್ರೆ ನೀವು ಈ ಶಾಲೆಯನ್ನ ಇಷ್ಟೊಂದು ನಿಮ್ಗೆ ಕೊಡುಗೆ ಕೊಡ್ತಾ ಇದೆ, ನಿಮ್ಗೆ ಇಷ್ಟೊಂದು ಅದೃಷ್ಟ, ಇಷ್ಟೊಂದು ಕಾರ್ಯಕ್ರಮಗಳು, ಇಷ್ಟೊಂದು ವೇದಿಕೆಗಳು ಕಲ್ಪಿಸ್ತಾ ಇದ್ದಾರೆ. ನಿಮ್ಗೆ ಈ ತರ ಒಂದು ಕಾರ್ಯಕ್ರಮ ವೇದಿಕೆಗಳನ್ನ ಸರ್ಕಾರಿ ಶಾಲೆಯಾಗಿದ್ರು ಈ ತರ ನಿಮ್ಗೆ ಒಂದು ವೇದಿಕೆಗಳನ್ನ ಕೊಡ್ತಾ ಇದೆ. ನಿಜವಾಗ್ಲೂ ನೀವು ಓದೋದ್ರ ಮೂಲಕ ಈ ಒಂದು ಶಾಲೆಯ ಋಣವನ್ನ ತೀರಿಸ್ಬೇಕಾಗುತ್ತೆ. ಶಾಲಾ ಮಕ್ಕಳನ್ನ ನಾನು ಕೇಳ್ಕೊಳ್ಳೋದು ಇಷ್ಟೇ, ನೀವು ಓದೋದ್ರ ಮೂಲಕ ಈ ಗ್ರಾಮದ ಹೆಸರನ್ನ ಉಳಿಸ್ಬೇಕು. ಯಾಕೆಂದ್ರೆ ನಾವು ಹೂಡಿ ಸರ್ಕಾರಿ ಶಾಲೆಯಲ್ಲಿ ಓದಿರೋದು ಕೇವಲ ನಮ್ಗೆ ಓದೋದಕ್ಕೆ ಯಾರು ಸಪೋರ್ಟ್ ಇಲ್ಲ. ನಾವು ಕೇವಲ ಏಳನೇ ತರಗತಿ ಓದಿ ಇವತ್ತು ಮೂವತ್ತು ನಾಲ್ಕು ದೇಶದಲ್ಲಿ ನಮ್ಮ ಹೆಸರಿದೆ, ಯೂನಿವರ್ಸಿಟಿ ಡೈರೆಕ್ಟರ್ ಆಗಿದ್ದೀವಿ, ಮತ್ತೆ ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಸಂಘಟನೆ ಕಟ್ಟಿದ್ದೀವಿ, ಸಮಾಜ ಸೇವೆ ಕೆಲಸಗಳು ಮಾಡ್ತಾ ಇದ್ದೀವಿ. ಹೂಡಿ.
ಶ್ರೀ ಪೂರ್ಣಾನಂದ ಸ್ವಾಮೀಜಿಯವರ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದು ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಎಲ್ಲ ಹಿರಿಯರು, ಹುಟ್ಟು ಹೋರಾಟಗಾರರು ಹಾಗೂ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಇವತ್ತು ಡಾಕ್ಟರೇಟ್ ಪದವಿಗೆ ಭಾಜನರಾಗಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ಆತ್ಮೀಯರು ಹೂಡಿ ಚಿನ್ನನವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ನನ್ನ ಒಂದು ವೈಯಕ್ತಿಕ ಸ್ವಾಗತವನ್ನ ಕೋರ್ತಾ, ಅದೇ ರೀತಿಯಾಗಿ ವಿಶೇಷವಾಗಿ ಈ ಒಂದು ವೇದಿಕೆಯಲ್ಲಿ ನನ್ನ ಒಬ್ಬ ಗುರುಗಳ ಜೊತೆ ಇವತ್ತು ವೇದಿಕೆ ಹಂಚ್ಕೊಳ್ತಾ ಇರೋದು ನನಗೆ ಬಹಳ ಖುಷಿ ಆಗುತ್ತೆ. ಯಾರು ಅಂತಂದ್ರೆ ಇಲ್ಲಿ ಇದ್ದಾರೆ ನಮ್ಮ ಮಂಜುನಾಥ್ ಸರ್. ಆಕ್ಚುಲಿ ನಾನು ನಾಲ್ಕನೇ ತರಗತಿ ಇದ್ದಾಗ ನನಗೆ ಅವರು ಟೀಚರ್ ಆಗಿ ಪಾಠ ಮಾಡಿದ್ರು. ನಂದು ಬಹುಶಃ ಇದೇ ಶಿಡ್ಲಘಟ್ಟ ತಾಲೂಕು ಕುಂದಲಗುರ್ಕಿ ಗ್ರಾಮದವರು. ನನ್ನ ಒಂದು ಗ್ರಾಮದಲ್ಲಿ ನಾಲ್ಕನೇ ತರಗತಿ ನಾನು ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಮೊದಲನೇ ಬಾರಿ ನನಗೆ ಸಿಗ್ನೇಚರ್ ನನ್ನ ತಂದೆ ಸಿಗ್ನೇಚರ್ ಕೇಳಿದ್ರು, ನಿಮ್ ತಂದೆ ಹತ್ರ ಸಿಗ್ನೇಚರ್ ಮಾಡ್ಸ್ಕೊಂಡ್ ಬನ್ನಿ ಅಂತ. ನನಗೆ ಅರ್ಥ ಆಗಿದ್ದು ಮೋಸ್ಟ್ಲಿ ತಂದೆ ಇಲ್ಲ ಅಂದ್ರೆ ತಾಯಿ ಹತ್ರ ಹಾಕ್ಸ್ಕೊಂಡ್ ಬರ್ಬೇಕಾಗಿತ್ತು ಅಂತ ಅವ್ರು ನನ್ಗೆ ಹೇಳಿರ್ಲಿಲ್ಲ. ನಮ್ಮ ತಂದೆನೇ ಇರ್ಬೇಕೇನೋ ಅನ್ನೋ ಕಾರಣಕ್ಕೆ, ನನ್ನ ತಂದೆ ಇಲ್ಲ ಅನ್ನೋ ಕಾರಣಕ್ಕೆ ನಾನೇ ಸಿಗ್ನೇಚರ್ ತಗೊಂಡು ಕೊಟ್ಟಿದ್ದೆ. ಅವತ್ತು ಅವರು ಊಟ ಮಾಡೋ ಸಮಯ ಕೇಳಿದ್ರು, ಯಾರು ಹಾಕಿದ್ ಸಿಗ್ನೇಚರ್ ಅಂತ. ನಮ್ಮ ತಂದೆ ಇಲ್ಲ ಸರ್, ಅದಕ್ಕೆ ನಾನೇ ಹಾಕಿದ್ದೀನಿ ಅಂತಂದೆ. ಮೊದಲನೇ ಬಾರಿ ಹೊಡೆದಿದ್ದು ನನ್ಗೆ ಅವರೇ ನನ್ನ ಗುರುಗಳು. ಇವತ್ತು ಅವ್ರ ಜೊತೆ ವೇದಿಕೆ ಹಂಚ್ಕೊಳ್ಳೋದು ಬಹಳ ಖುಷಿ, ನನ್ನ ಹೆಮ್ಮೆನೂ ಹೌದು ಅಂತ ಹೇಳ್ತಾ, ಇವತ್ತು ಅವರು ಕೊಟ್ಟಂತ ಏಟು, ಇವತ್ತು ಲಾ ಪ್ರೊಫೆಷನ್ ಒಬ್ಬ ಲಾಯರ್ ಆಗಿದ್ಕೊಂಡು ಈ ಸಮಾಜಕ್ಕೆ ನನ್ನ ಒಂದು ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿ ನಾನು ಕೂಡ ಸರ್ಕಾರಿ ಶಾಲೆಯಿಂದ ಒಂದನೇ ತರಗತಿಯಿಂದ ಎಲ್ ಎಲ್ ಬಿ ಬರೀ ಸರ್ಕಾರದ ಕಾಲೇಜು ಮತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡು ಬಂದಿರ್ತಕ್ಕಂಥದ್ದು. ನಮ್ಗೆ ಈ ಖಾಸಗಿ ಶಾಲೆಯ ಯೂನಿಫಾರ್ಮ್ ಗೊತ್ತಿಲ್ಲ, ಶೂನು ಗೊತ್ತಿಲ್ಲ. ಬಹುಶಃ ಅರಕಲು ಬಟ್ಟೆ ಇಟ್ಕೊಂಡೆ ನಾವು ಎಲ್ಲ ಶಾಲೆ ಓದ್ಕೊಂಡು ಇವತ್ತು ಕಾನೂನು ಪದವಿ ತಗೊಂಡು, ಜೊತೆಗೆ ನಾನು ಮತ್ತು ನನ್ನ ಇಲ್ಲಿರ್ತಕ್ಕಂಥ ನಮ್ಮ ಅಶೋಕು, ನನ್ನ ಇನ್ನ ಅನೇಕ ನನ್ನ ಸ್ನೇಹಿತರ ಬಳಗ ಆ ಒಂದು ಕೆಲವೊಂದು ಸಂಘ ಸಂಸ್ಥೆಗಳಲ್ಲಿ ಗುರುಸ್ಕೊಂಡು ಬಂದು ಸಮಾಜಕ್ಕೆ ಏನಾದ್ರು ಒಂದು ಸೇವೆ ಮಾಡಬೇಕು ಅಂತ ಬಂದಾಗ ಆ ಆ ಒಂದು ಅನುಭವದ ಮೇರೆಗೆ ನಾವೇ ಎಲ್ಲ ಒಟ್ಟುಗೂಡಿ ಇಡೀ ರಾಜ್ಯದಲ್ಲಿ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಒಬ್ಬ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷನಾಗಿ ನನ್ನನ್ನ ನನ್ನ ಗೆಳೆಯರು, ನನ್ನ ಎಲ್ಲ ನನ್ನ ಬಂಧು ಬಳಗರು ನನ್ನನ್ನು ಆಯ್ಕೆ ಮಾಡಿ ಒಂದು ಸಂಸ್ಥೆ ಕಟ್ಟೋದಕ್ಕೆ ಒಂದು ಸಾಧ್ಯವಾಯಿತು. ಅದು ಯಾವುದು ಉದ್ದೇಶದಿಂದ ಅಂತಂದ್ರೆ, ಇಲ್ಲಿ ಕೆಲವೊಂದು ಸಮಾಜದಲ್ಲಿ ಆಗ್ತಕ್ಕಂಥ ಕೆಲವು ಅನ್ಯಾಯಗಳು ಮತ್ತು ದೌರ್ಜನ್ಯಗಳು, ಆ, ಏನು ಕೆಲವು ಘಟನೆಗಳಾಗ್ತಿದ್ವು, ಅವುಗಳಿಂದ ಪ್ರೇರಿತರಾಗಿ ನಾವು ಅವುಗಳ ವಿರುದ್ಧ ನಾವು ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಒಂದು ಸಮಸ್ಯೆನ ಹುಟ್ಟಾಕುವಂತ ಮುಖಾಂತರ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ನಾನು ಈಗಂತೆ ಒಂದು ಅಂಬೆಗಾಲನ ಇಟ್ಟಿದ್ದೀನಿ ಅಂತ ಹೇಳಕ್ ಬಯಸ್ತೇನೆ. ಬಹುಶಃ ಒಂದು ಹದಿನೆಂಟು ಜಿಲ್ಲೆಯಲ್ಲಿ ಇವತ್ತು ನನ್ನ ಒಂದು ಸಮಸ್ಯೆಯ ಸಂಘಟನೆಯನ್ನ ಆ, ಏನು ಸ್ಥಾಪನೆ ಮಾಡುವಂತದ್ದು ನಿಟ್ಟಿನಲ್ಲಿ ಇವತ್ತು ನಾನು ಮುಗಿಸಿದ್ದೇನೆ. ಇಡೀ ರಾಜ್ಯ ಕೂಡ ಪ್ರವಾಸ ಮಾಡಬೇಕು ಅಂತ ಹೊರಟಿದ್ದೇನೆ. ಈ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ನಮ್ಮ ಒಂದು ಸಂಘಟನೆಯನ್ನ ಮ- ಶಿಕ್ಷಣಕ್ಕೆ ಮತ್ತೆ ಆ, ಇಲ್ಲಿರ್ತಕ್ಕಂಥ ಕೆಲವು ಹಕ್ಕುಗಳ ರಕ್ಷಣೆ, ಅಂದ್ರೆ ಮಕ್ಕಳ ಹಕ್ಕುಗಳ ರಕ್ಷಣೆ ಇರ್ಬೋದು ಅಥವಾ ಸ- ಜ- ಜನಸಾಮಾನ್ಯರ ಹಕ್ಕುಗಳ ರಕ್ಷಣೆ ಅಂತ ಇರ್ಬೋದು, ಅವರ ಹಕ್ಕುಗಳಿಗೆ ಚ್ಯುತಿ ಬರದಂತೆ ಅವುಗಳ ಒಂದು ಜಾಗೃತಿ ನೀಡುವ ಸಲುವಾಗಿ ಮತ್ತು ಅವರ ಹಕ್ಕುಗಳ ರಕ್ಷಣೆಗೋಸ್ಕರ ಒಂದು ಜಾಗೃತಿ ಮೂಡುವ ಸಲುವಾಗಿ ಆ, ಈ ಒಂದು ಸಂಘಟನೆ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನನ್ನನ್ನ ನನ್ನ ಆತ್ಮೀಯ ಗೆಳೆಯರು, ಅವರು ಕೂಡ ವಕೀಲರು, ನನ್ನ ಜೊತೆ ಇಬ್ರು ಕೂಡ ನಾವು ಎಲ್ ಎಲ್ ಬಿ ಮಾಡ್ಕೊಂಡು ವ್ಯಾಸಂಗ ಮಾಡಿರ್ತಕ್ಕಂಥವ್ರು. ಈ ಒಂದು ಗ್ರಾಮಕ್ಕೆ ನನ್ನನ್ನು ಕರೆಸಿ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ.
ಜೋರಾಗಿ ಹೇಳಿ, ಕೇಳಿಸ್ತಾ ಇಲ್ಲ. ಇಷ್ಟನಾ? ಶಾಲೆ ತುಂಬಾ ಇಷ್ಟನಾ? ನೀವು ಶಾಲೆ ಮುಗಿಸ್ಕೊಂಡು ಎಂಟನೇ ತರಗತಿ ಆದ್- ಆದ್ಮೇಲೆ ಎಷ್ಟನೇ ತನಕ ಓದ್ತೀರಾ? ಹತ್ತನೇ ತನಕ ಓದ್ತೀರಾ? ಆಮೇಲೆ ಡಿಗ್ರಿ ಓದ್ತೀರಾ? ಪಿ ಯು ಓದ್ತೀರಾ? ಡಿಗ್ರಿ ಓದ್ತೀರಾ? ಕೆಲ್ಸಕ್ಕೆ ಸೇರ್ಕೊಳ್ತೀರಾ? ಎಷ್ಟ್ ಜನ ಕೆಲ್ಸಕ್ಕೆ ಹೋಗ್ತೀರಾ?
ಕಲಿಯೋದಕ್ಕಾಗಿ, ಅವ್ರ ಬುದ್ಧಿ ಕಲಿಯೋದಕ್ಕಾಗಿ, ದೇಶದ ಒಂದು ಸಂಸ್ಕೃತಿ ಕಲಿಯೋದಕ್ಕಾಗಿ, ಒಂದು ತಂದೆ ತಾಯಿ ಹೇಗೆ ಗೌರವಿಸಬೇಕು ಮತ್ತೆ ಮಕ್ಕಳು ಹೇಗೆ ಬೆಳೆಯಬೇಕೆಂಬುದಾಗಿರ್ತಕ್ಕಂಥ ಎಲ್ಲಾ ತರಂತ ಪೋಷ ಪೌಷ್ಟಿಕ ಆಹಾರ ಅಂದ್ರೆ ವಿದ್ಯಾಭ್ಯಾಸ ಕೊಡುವಂತ ತಾಯಿಗಳಿವರು. ಈ ತಾಯಿಗಳಿಗಾಗಿ ಎಲ್ಲ ಸೇರಿ ಒಂದು ಚಪ್ಪಾಳೆ ಹೊಡೆಯೋಣ, ಎಲ್ಲ ಸೇರಿ ಒಂದು ಚಪ್ಪಾಳೆ ಹೊಡೆಯೋಣ. ಗಮನಿಸಿ, ವಿದ್ಯಾಭ್ಯಾಸ ಅಂದ್ರೆ ನನಗೀಗ ಐವತ್ತೇಳು ವಯಸ್ಸು. ನಾನು ಇದೇ ಒಂದು ಶಾಲೆಯಲ್ಲಿ ಒಂದನೇ ಕ್ಲಾಸ್, ನಾನು ಒಂದನೇ ತರಗತಿ ಕಲ್ತಿದ್ದೀನಿ. ನಾನು ಒಂದನೇ ತರಗತಿ. ಆ ಕಾಲದಲ್ಲಿ ನಾನು ತರಗತಿಗೆ ಬರ್ಬೇಕಾದ್ರೆ ಬಹಳ ಕಷ್ಟ ನಮ್ಮ ಮನೆಯಲ್ಲಿ. ಆ ವಿದ್ಯಾಭ್ಯಾಸದ ಒಂದು ಸಾರಾಂಶ ಏನು, ವಿದ್ಯಾಭ್ಯಾಸದ ಒಂದು ಮಹತ್ವ ಏನಂತಕ್ಕಂಥ ಭಾವನೆಗಳು ನನಗೆ ಇತ್ತೀಚಿನ ದಿನಗಳಲ್ಲಿ ಗೊತ್ತಾಗ್ತಾ ಇದೆ. ನನ್ನ ಆತ್ಮೀಯ ಪೋಷ ಪೋಷಕರೇ, ನೀವು ನಿಮ್ಮ ಮನೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಈ ತಾಯಿಗಳು ಕಲಿಸ್ಕೊಡ್ತಕ್ಕಂಥ ಪಾಠ ಭಾಗವನ್ನ ನೀವು ಕೂಡ ಪ್ರತಿದಿನ ನಿಮ್ಮ ಕುಟುಂಬದಲ್ಲಿ ಟ್ಯೂಷನ್ ಇದೆಯಾ, ಅದು ಹೋಮ್ವರ್ಕ್ ಬಂದಿದೆ ಎಂಬುದಾಗಿ ಹೇಳಿ ನೀವು ಚೆನ್ನಾಗಿ ಅವರಿಗೆ ಆ, ಸ್ವಲ್ಪ ಪ್ರೋತ್ಸಾಹ ಮಾಡಿಬಿಟ್ರೆ ನಿಮ್ಮ ಮಕ್ಕಳು ಇವತ್ತು ಈ ಒಂದು ಮೇಡಮ್ ಅವರು ಹೇಗಿರೋದು ಹಾಗೆ ನಿಮ್ಮ ಮಕ್ಕಳು ಕೂಡ ಸ್ಟೇಜ್ ಮೇಲೆ ನೋಡುವಂತ ಒಂದು ದಿನ ಬರ್ತದೆ.
ಗುರುತಿಸಿ ಸನ್ಮಾನ ಮಾಡಿದ್ದಕ್ಕೆ ನಮಗೆ ತುಂಬು ಹೃದಯದ ಧನ್ಯವಾದಗಳು. ಜೀವನ ಸಾರ್ಥಕ ಆಗೋದು ಯಾವಾಗಪ್ಪ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಉತ್ತಮ ಪ್ರಜೆಗಳಾಗಿ ದೇಶವನ್ನ ಕಟ್ಟುವಂತ ಯುವಕ ಯುವತಿಯರಾಗಬೇಕು. ಶೈಕ್ಷಣಿಕವಾಗಿ, ತಂತ್ರಜ್ಞಾನವಾಗಿ ಸರ್ಕಾರಿ ಶಾಲೆ ಎಲ್ಲ ಮಕ್ಕಳು ಉನ್ನತ ಮಟ್ಟದಲ್ಲಿ ಹೋದಾಗ ನಮ್ಮ ಒಂದು ಈ ಶಿಕ್ಷಕ ವೃತ್ತಿ ಸಾರ್ಥಕತೆಯನ್ನು ಹೊಂದುತ್ತದೆ ಅಂತ ನನ್ನ ಅಭಿಪ್ರಾಯ. ಎಲ್ಲ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಓದಿ ಮುಂದೆ ಒಳ್ಳೆಯ ವೃತ್ತಿಯನ್ನು ಅವಲಂಬಿಸಿ ಈ ಶಾಲೆಯನ್ನು ಮರಿದಿರ ಇದೇ ರೀತಿಯಾಗಿ ಹಳೆ ವಿದ್ಯಾರ್ಥಿಗಳಾಗಿ ಬಂದು ನೀವು ಈ ಶಾಲೆಯನ್ನು ಇನ್ನೂ ಮುನ್ನಡೆಸ್ತೀರಾ ಅಂತ ಆಶಿಸ್ತಾ ನನ್ನ ಒಂದು ಎರಡು ಮಾತುಗಳನ್ನು.
ನಮ್ಮ ಒಂದು ಶಾಲೆ ಆವರಣದಲ್ಲಿ ಅಳವಡಿಸಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಒಂದು ಮಳ್ಳೂರಿನ ಅಧ್ಯಕ್ಷರು ಅಂತ ಹೇಳ್ಕೊಳ್ಳೋದಕ್ಕೆ ನನ್ಗೆ ಇಷ್ಟ ಆಗಲ್ಲ. ನಾನು ಇದೇ ಶಾಲೆಯಲ್ಲಿ ಓದಿ ಒಂದು ವಿದ್ಯಾರ್ಥಿನಿಯಾಗಿ ಇಲ್ಲಿಗೆ ಬಂದಿರ್ತೀನಿ ಅಂತ, ನಾನು ಹಳೆಯ ವಿದ್ಯಾರ್ಥಿನಿಯಾಗಿ ಬಂದಿರ್ತೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ, ಈ ವಿಚಾರದಲ್ಲಿ ಹೇಳ್ಬೇಕು ಅಂತಂದ್ರೆ ನಮ್ಗೆ ನರೇಂದ್ರ ಸರ್ ಅಂತ ಅವರು ಹೇಳಿದ್ರು, ವಿದ್ಯಾಭ್ಯಾಸ ಅನ್ನೋದು ಜೀವನದಲ್ಲಿ ತುಂಬಾ ಉತ್ತಮವಾದ ಒಂದು ಘಟ್ಟ ಅಂತ ಹೇಳ್ತೀನಿ. ಆ ವಯಸ್ಸಿನಲ್ಲಿ ತಲೆ ಎಷ್ಟು ಬಗ್ಗಿಸಿ ಓದಿದ್ರೆ ಮುಂದೆ ಜೀವನದಲ್ಲಿ ತಲೆ ಎತ್ತಬಹುದು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಉಷಾ ಶೆಟ್ಟಿ ಮೇಡಮ್ ಅವರು ಸಹ ಹೇಳಿದ್ರು, ಮುಂದೆ ನೀವು ಓದಿ ದೊಡ್ಡವರಾದ್ಮೇಲೆ ನಿಮ್ಮ ಶಾಲೆಗೆ ಏನು ಬಳುವಳಿ ಕೊಡ್ತೀರಿ, ಉಡುಗೆ ಕೊಡ್ತೀರಿ ಅಂತ ಕೇಳಿದ್ರು ಹುಡುಗರಿಗೆಲ್ಲಾನು. ಅದೇ ರೀತಿ ನಾನೇ ಏನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಇದೇ ಶಾಲೆಯಲ್ಲಿ ಓದಿ ನಾನು ಈ ಮಟ್ಟದಲ್ಲಿ ಇದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾನಿರೋ ಸಂದರ್ಭದಲ್ಲಿ ಇದೇ ಶಾಲೆಗೆ ಯಾವುದೇ ಒಂದು ನಮ್ಮ ಪಂಚಾಯತಿ ಕಡೆಯಿಂದಾಗ್ಲಿ ನಮ್ಮ ಒಂದು ಸರ್ಕಾರದಿಂದ ಬರುವಂತ ಒಂದು ಸವಲತ್ತುಗಳನ್ನು ಈ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಸಹ ನಾನು ಒದಗಿಸ್ಕೊಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇಷ್ಟನ್ನು ಹೇಳಲು ಅವಕಾಶ.
ಕೆಲಸ ಮಾಡಿ ನನಗೆ ಯಾವ ತರ ಸಹಕಾರ ಸಿಕ್ತು ಅಂದ್ರೆ, ಸೊ ಈ ಊರಲ್ಲಿ ಒಂದು ಬಿಲ್ಡಿಂಗ್ ಮಾಡಕ್ ಆಗತ್ತಾ ಅನ್ನೋ ತರ ಫೀಲು. ತುಂಬಾ ಪ್ರಯತ್ನ ಮಾಡಿದ್ಮೇಲೆ ನಮ್ಗೆಲ್ಲ ಸಹಕಾರ ಕೊಟ್ಟು ಎಲ್ರೂ ಗ್ರಾಮಸ್ಥರು, ಅಶೋಕ್ ಅವರು, ನಮ್ಮ ಅಧ್ಯಕ್ಷರು ಎಲ್ರೂ, ನಮ್ಮ ಸ್ಟಾಫಲ್ಲಿ ನಮ್ಮ ಬಿ ಒ ಸರ್ ಎಲ್ರೂ ಕೊನೆಗೆ ಒಂದು ಎರಡು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿಸೋದಕ್ಕೆ ತುಂಬಾನೇ ಸರ್ಕಸ್ ಮಾಡಿಸಿದ್ರು. ಅನ್ನೋದು ಪ್ರತಿಯೊಬ್ಬರಲ್ಲೂ ಇರಬೇಕು. ಪ್ರತಿಯೊಂದು ಗಂಡು ಮಗು ಆಗ್ಲಿ ಹೆಣ್ಮಗು ಆಗ್ಲಿ, ವಿದ್ಯಾಭ್ಯಾಸ ಸರಸ್ವತಿ ಕಷ್ಟಪಡೋರ್ಗೆ ಒಲಿತಾಳೆ. ಸರಸ್ವತಿ ದೇವಿ ಎಲ್ರಿಗೂ ಸಿಗಲ್ಲ ಸಾಮಾನ್ಯವಾಗಿ. ಏನಂದ್ರೆ ವಿದ್ಯಾರ್ಥಿಗಳು ಊಟ, ನಿದ್ದೆ ಇವೆರಡನ್ನ ಶತ್ರುಗಳ ತರ ಭಾವಿಸ್ಬೇಕು. ಹಾಗಂದ್ರೇನು ಊಟ ಬಿಡ್ಬೇಕಾ ನಿದ್ದೆ ಬಿಡ್ಬೇಕಾ ಅಲ್ಲ. ಹಿತಮಿತವಾದ ಊಟ, ಹಿತಮಿತವಾದ ನಿದ್ದೆ ಒಂದು ಲಿಮಿಟ್ ಅಲ್ಲಿ ಇಟ್ಕೊಂಡ್ರೆ ಆ ಅವಕಾಶ, ಆ ಸಮಯವನ್ನು ಉಪಯೋಗಿಸ್ಕೊಂಡು ನೀವು ಚೆನ್ನಾಗಿ ಓದಿದ್ರೆ ಸರ್ಕಾರಿ ಶಾಲೆ ಯಾವ ಶಾಲೆಗಿಂತ ಕಡಿಮೆ ಇಲ್ಲ. ಇಲ್ಲಿರುವಂತ ಶಿಕ್ಷಕರು ಸರ್ಕಾರಿ ಶಾಲೆಗೆ ಸೆಲೆಕ್ಟ್ ಆಗೋಂಥವ್ರು ಹೈ ಲೆವೆಲ್ ನಲ್ಲಿ ಪಾಸ್ ಆಗಿ ಬಂದಿರೋರು. ಅದೇ ಕಾನ್ವೆಂಟ್ ಅಲ್ಲಿರೋ ಶಿಕ್ಷಕರು ಅವ್ರು ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ರಿಜೆಕ್ಟ್ ಆಗಿರೋ ಟೀಚರ್ಸ್ ಕಾನ್ವೆಂಟ್ ಅಲ್ಲಿ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಸರ್ಕಾರಿ ಶಾಲೆ ಮಕ್ಕಳನ್ನ ಸೇರಿಸಿ. ಇಲ್ಲಿರುವಂತ ಟ್ಯಾಲೆಂಟು ನಿಮಗ್ ಗೊತ್ತಿಲ್ಲ. ಮಕ್ಕಳನ್ನೆಲ್ಲ ಇಲ್ಲಿ ಸೇರ್ಸಿದ್ರೆ ನಿಮ್ ಮಕ್ಳು ನಮ್ಗಿಂತ ಹೈ ಪೊಸಿಷನ್ಗೆ ಹೋಗ್ತಾರೆ, ಒಳ್ಳೆ ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ, ಒಳ್ಳೊಳ್ಳೆ ಪೊಸಿಷನ್ಗೆ ಹೋಗ್ತಾರೆ. ಅಂತ ವಿದ್ಯಾಭ್ಯಾಸ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸಿಗುತ್ತೆ ಹೊರತು ಕಾನ್ವೆಂಟ್ ಅಲ್ಲಿ ಸಿಗಲ್ಲ. ಅಲ್ಲಿ ಬರೀ ಹೋಮ್ವರ್ಕ್ ಮಾಡು, ಕೊಟ್ಟಿದ್ ಓದು, ಟೆಸ್ಟ್ ಪ್ರಶ್ನೆಗಳಿರ್ತವೆ, ಪರೀಕ್ಷೆಗೆ ಪ್ರಶ್ನೆಗಳಿರ್ತವೆ, ಓದ್ಕೊಂಡ್ ಬನ್ನಿ. ನಾವ್ ಹಂಗಲ್ಲ, ಜೀವನದ ಪಾಠ ಕಲಿಸ್ತೀವಿ. ಸರ್ಕಾರಿ ಶಾಲೆಯಲ್ಲಿ ಬದುಕೋದನ್ನ ಕಲಿಸ್ತೀವಿ, ಕಷ್ಟನ ಎದುರಿಸೋದ್ ಕಲಿಸ್ತೀವಿ. ಹೀಗೆ ಸರ್ಕಾರಿ ಶಾಲೆ ಒಂದು ದೇವಾಲಯ ಇದ್ದ ಹಾಗೆ ಎಲ್ಲರೂ ಸೇರಿ ಉಳಿಸಿ, ಇದನ್ನ ಬೆಳೆಸಿ, ನಿಮ್ಮ ಮಕ್ಕಳನ್ನ ಸೇರಿಸಿ. ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ನಿಮ್.
ಅಷ್ಟು ವರ್ಷ ನಾವು ಕೆಲಸ ಮಾಡಿದ್ರು ಅಷ್ಟು ಸಮಾಧಾನ ಎಲ್ಲಿ ಸಿಕ್ಕಿಲ್ಲ ನಮಗೆ. ಈ ಊರಿನಲ್ಲಿ ಮಾಡಿರೋದಕ್ಕೆ ಅಷ್ಟು ಸಂತೋಷ ಆಗ್ತಾ ಇದೆ. ಮತ್ತೆ ಎಲ್ರಿಗೂ ಎಲ್ಲರನ್ನೂ ನೋಡೋ ಅಂಥ ಅವಕಾಶ ಈಗ ಸಿಕ್ತು. ಮತ್ತೆ ಅಶೋಕ್ ಮತ್ತೆ ಶ್ರೀನಿವಾಸ್ ನಮ್ಮನ್ನು ನೆನೆಸ್ಕೊಂಡು ಇಲ್ಲಿವರೆಗೂ ಕರೆದು ನಮಗೆ ಸನ್ಮಾನ ಮಾಡಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಎಲ್ರಿಗೂ.